ಭಾರತದ ಶ್ರೀಮಂತ ಉದ್ಯಮಿ cj roy ಇದೀಗ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ. ಅದು ಕೂಡ IT ಅಧಿಕಾರಿಗಳು ದಾಳಿಯನ್ನ ನಡೆಸಿದಂತಹ ಸಂದರ್ಭದಲ್ಲೇ ಆತ್ಮಹತ್ಯೆಯನ್ನ ಮಾಡ್ಕೊಂಡಿರುವಂತದ್ದು. ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಮೂಲ ಕಾರಣ ಏನು? ಯಾಕಾಗ್ ಮಾಡ್ಕೊಂಡ್ರು? ಮಾನಸಿಕ ಖಿನ್ನತೆ ಜಾಸ್ತಿ ಆಗಿತ್ತಾ ಅಥವಾ ಹೆದರ್ಕೊಂಡ್ರ? ಈ ರೀತಿಯಾದಂತಹ ಹಲವು ಪ್ರಶ್ನೆಗಳು ಕೂಡ ಕಾಡ್ತಾ ಇದೆ. ಇನ್ನು ಸೀಮಂತ್ ಕುಮಾರ್ ಸಿಂಗ್ ಕೂಡ ಈ ಕುರಿತಾಗಿ ಪ್ರತಿಕ್ರಿಯೆಯನ್ನ ಕೊಟ್ರು. ಜೊತೆಯಲ್ಲಿ ಈಗಾಗ್ಲೇ ಹಲವು ಪ್ರಶ್ನೆಗಳು ಕೂಡ ಮೂಡ್ತಾ ಇದೆ. ತನಿಖೆ ಆದ ನಂತರ ಇದಕ್ಕೆ ಮೂಲ ಕಾರಣ ಏನು ಅನ್ನೋದು ಕೂಡ ಗೊತ್ತಾಗುತ್ತೆ. ಇನ್ನು ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಶಿವು ಅವರು ವಾಕ್ಥ್ರೂ ಮಾಡಿದ್ದಾರೆ, ಬನ್ನಿ ನೋಡ್ಕೊಂಡ್ ಬರೋಣ.
ಕಾನ್ಫಿಡೆಂಟ್ ಗ್ರೂಪ್ನ ಚೇರ್ಮನ್ ಆಗಿರುವಂತಹ cj roy ಇವತ್ತು ಮಧ್ಯಾಹ್ನ ಎದೆಗೆ ಗುಂಡು ಹೊಡ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿರುವಂಥದ್ದು ನೀವು ನೋಡ್ಬೋದು. ಇಲ್ಲಿ ಲ್ಯಾಂಗ್ಫೋರ್ಡ್ ರಸ್ತೆಯಲ್ಲಿರುವಂಥ ಇದೇ ಒಂದು ಹೆಡ್ ಆಫೀಸ್ನಲ್ಲಿ ಅವರು IT ದಾಳಿ ನಡೆದಿರುತ್ತೆ. IT ದಾಳಿ ನಡೆದಿರುವಂಥ ಸಂದರ್ಭದಲ್ಲಿ ಬೆಳಿಗ್ಗೆಯಿಂದಲೂ ಕೂಡ IT ದಾಳಿ ನಡೆದಿರುತ್ತೆ. ಅವರು ಬೆಳಿಗ್ಗೆ ಅವರನ್ನ ಕಚೇರಿಗೆ ಕರೆಸ್ಕೊಳ್ತಾರೆ. IT ಅಧಿಕಾರಿಗಳು ಇದೇ ಕಚೇರಿಗೆ ಕರೆಸ್ಕೊಂಡು ದಾಖಲೆಗಳನ್ನು ಪರಿಶೀಲನೆ ಮಾಡ್ತಾ ಇರ್ತಾರೆ. ದಾಖಲೆಗಳನ್ನ ಪರಿಶೀಲನೆ ಮಾಡುವಂಥ ವೇಳೆಯಲ್ಲಿ ಮಧ್ಯಾಹ್ನದಷ್ಟೊತ್ತಿಗೆ cj roy Langford ರಸ್ತೆಯಲ್ಲಿರುವಂಥ ಇದೇ ಒಂದು ಕಾನ್ಫಿಡೆಂಟ್ ಗ್ರೂಪ್ಗೆ ಬರ್ತಾರೆ. ಈ ಒಂದು ಕಚೇರಿಗೆ ಬಂದಂಥ ಸಂದರ್ಭದಲ್ಲಿ ಹಲವಾರು ದಾಖಲೆಗಳನ್ನು ಕೇಳುವಂಥದ್ದು, ದಾಖಲೆಗಳನ್ನು ಕೇಳುವಂಥ ಸಂದರ್ಭದಲ್ಲಿ IT ಅಧಿಕಾರಿಗಳಿಗೆ ಹಲವಾರು ದಾಖಲೆಗಳನ್ನು ಒದಗಿಸ್ತಾ ಇರ್ತಾರೆ. ಇವರ ಮೇಲೆ ಹಲವಾರು ಆರೋಪಗಳು ಕೂಡ ಇರುವಂಥದ್ದು. ಸಾವಿರಾರು ಕೋಟಿಯ ಒಂದು ವ್ಯವಹಾರಗಳನ್ನು ಮಾಡುವಂತಹ ಬಿಲ್ಡರ್ ಆಗಿರುವಂಥ ಕಾನ್ಫಿಡೆಂಟ್ ಗ್ರೂಪ್ ಏನಿದೆ, ಆ ಒಂದು ಕಾನ್ಫಿಡೆಂಟ್ ಗ್ರೂಪ್ಗೆ ಇಲ್ಲಿ ಒಂದು ದಾಖಲೆಗಳನ್ನು ನೋಡ್ತಾರೆ. ಹಲವಾರು ಕಡೆ ಇರುವಂಥ ಕಚೇರಿಗಳನ್ನು ಕೂಡ ಇವರು ದಾಳಿ ಮಾಡಿರ್ತಾರೆ. IT ಅಧಿಕಾರಿಗಳು ಬೆಳಿಗ್ಗೆಯಿಂದಲೇ ದಾಳಿ ಮಾಡಿರುವಂಥದ್ದು. ಸಾಕಷ್ಟು ಆ ದಾಖಲೆಗಳನ್ನ, ಅಂದ್ರೆ ಸಾವಿರಾರು ಕೋಟಿಯಷ್ಟು ವ್ಯವಹಾರಗಳು ಇರ್ತವೆ cj roy ಅವರದ್ದು. ಸಾವಿರಾರು ಕೋಟಿ ವ್ಯವಹಾರಗಳಲ್ಲಿ ಈ ಎಲ್ಲದಕ್ಕೂ ಕೂಡ ಲೆಕ್ಕ ಕೇಳುವಂಥದ್ದು, ಎಲ್ಲದಕ್ಕೂ ಲೆಕ್ಕ ಕೇಳ್ತಾ ಇರುವಂಥ ಸಂದರ್ಭದಲ್ಲೇನೆ ಇವತ್ತು ಮಧ್ಯಾಹ್ನದ ಅಷ್ಟೊತ್ತಿಗೆ ಅವರು ದಾಖಲೆಗಳನ್ನು ತರ್ತೀನಿ ಅಂತ ಹೇಳಿ ಅವರ ಒಂದು ಚೇಂಬರ್ಗೆ ಹೋಗೋದು. ಚೇಂಬರ್ಗೆ ಹೋದಂಥ ಸಂದರ್ಭದಲ್ಲಿ ದಾಖಲೆಗಳು ತರ್ತಾರಲ್ಲ ಅಂತ ಹೇಳಿ IT ಅಧಿಕಾರಿಗಳು ಅದೇ ಚೇಂಬರ್ನಲ್ಲಿ ಉಳ್ಕೊಂಡಿರ್ತಾರೆ. ಆದರೆ ದೊಡ್ಡದಾದ ಸೌಂಡ್ ಬರುತ್ತೆ. ಸೌಂಡ್ ಬಂದು ಕೂಡಲೇ ಹೋಗಿ ನೋಡಿದಂಥ ವೇಳೆಯಲ್ಲಿ ಎದೆಗೆ ಗುಂಡು ಹೊಡ್ಕೊಂಡು ಸಾವನ್ನಪ್ಪಿರುವಂಥದ್ದು. ತಕ್ಷಣವೇ ಪೊಲೀಸರಿಗೂ ಕೂಡ ಮಾಹಿತಿ ನೀಡ್ತಾರೆ. ಈಗ ಸೆಂಟ್ರಲ್ ಡಿವಿಷನ್ನ ಅಶೋಕ್ ನಗರ ಪೊಲೀಸ್ ಠಾಣೆಯ ಪೊಲೀಸ್ ಅಧಿಕಾರಿಗಳು ಮತ್ತು ಸೆಂಟ್ರಲ್ ಡಿವಿಷನ್ನ DCP ಕೂಡ ಸ್ಥಳಕ್ಕೆ ಇಮಿಡಿಯೇಟ್ಲಿ ಬಂದು ಎಲ್ಲವನ್ನೂ ಕೂಡ ಸುರ್ಪದಿಗೆ ತೆಗೆದುಕೊಂಡು ಇಲ್ಲಿಂದ ಮೃತದೇಹವನ್ನ ಆಸ್ಪತ್ರೆಗೆ ರವಾನೆ ಮಾಡಿರುವಂತದ್ದು. ಈಗ ನೀವು ಇಲ್ಲಿಗೆ ಸೋಕೋ ಟೀಮ್ ಕೂಡ ಬಂದಿದೆ. ಪ್ರತಿಯೊಂದನ್ನು ಕೂಡ ಕಲೆ ಹಾಕ್ತಾ ಇರುವಂತದ್ದು. ಇಲ್ಲಿನ ಅವರ cj roy ಅವರ ಮೊಬೈಲ್ನು ಕೂಡ ಈಗ ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಅದರಲ್ಲಿ ಏನೆಲ್ಲ ಅಂಶಗಳಿದೆ ಅದನ್ನು ಕೂಡ ಕಲೆ ಹಾಕ್ತಾ ಇದ್ದಾರೆ. ಸೊ ಘಟನಾ ಸ್ಥಳ ಏನಿದೆ, ಘಟನಾ ಸ್ಥಳದಲ್ಲಿ ಎಲ್ಲವನ್ನೂ ಕೂಡ ಈಗ ಇಂಚಿಂಚು ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ. ಇಲ್ಲಿರುವಂತಹ ಸಿಬ್ಬಂದಿಗಳನ್ನು ಕೂಡ ಮಾಹಿತಿ ಕಲೆ ಹಾಕ್ತಾ ಇರುವಂಥದ್ದು. ಅವರ ಬೆಳಿಗ್ಗೆಯಿಂದಲೂ ಕೂಡ ಇಲ್ಲಿ ಏನೆಲ್ಲ ಆಯಿತು ಅನ್ನುವಂಥ ಸಂಪೂರ್ಣವಾದಂಥ ವಿವರವನ್ನು ತೆಗೆದುಕೊಳ್ತಾ ಇದ್ದಾರೆ. cj roy ಏನಿದ್ದಾರೆ ಅವರು ಪ್ರತಿಷ್ಠಿತವಾದಂತಹ ಒಂದು ಕಾನ್ಫಿಡೆಂಟ್ ಗ್ರೂಪ್ ಏನಿದೆ ಅದಕ್ಕೆ ಚೇರ್ಮನ್ ಆಗಿದ್ರು. ಹಲವಾರು ಇವೆಂಟ್ಗಳಿಗೆ ಇವರು ಸ್ಪಾನ್ಸರ್ಗಳನ್ನು ಕೂಡ ಮಾಡ್ತಾ ಇದ್ರು. ಬೆಂಗಳೂರಿನಾದ್ಯಂತ, ಬೆಂಗಳೂರಿನ ದಶದಿಕ್ಕುಗಳಲ್ಲೂ ಕೂಡ ಕಾನ್ಫಿಡೆಂಟ್ ಗ್ರೂಪ್ನ ಎಲ್ಲ ಎಲ್ಲ ಕಡೆಯೂ ಕೂಡ ಕಾನ್ಫಿಡೆಂಟ್ ಗ್ರೂಪ್ನ ಆಸ್ತಿ ಪಾಸ್ತಿಗಳನ್ನು ಕೂಡ ಹೊಂದಿದ್ರು. ಕೇರಳದಲ್ಲಿ ಆಸ್ತಿ ಪಾಸ್ತಿಗಳನ್ನು ಹೊಂದಿದ್ರು, ದುಬೈನಲ್ಲೂ ಕೂಡ ಇವರ ಒಂದು ಬಿಸ್ನೆಸ್ ಇತ್ತು. ಸೊ ಹಲವಾರು ಬಾರಿ IT ಅಧಿಕಾರಿಗಳು ರೇಡ್ ಮಾಡಿದ್ರು. ಇವರನ್ನ ಪದೇ ಪದೇ ನೋಟಿಸನ್ನು ಕೂಡ ಕೊಟ್ಟು ಅವ್ರನ್ನ ಕರೆಸ್ಕೊಳ್ತಾ ಇದ್ರು. ನೋಟಿಸ್ಗೆ ಅಂದ್ರೆ ವಿವಿಧ ಬಿಸ್ನೆಸ್ಗಳಿಗೆ ಸಂಬಂಧಪಟ್ಟಂತೆ IT ಅಧಿಕಾರಿಗಳು ಸಾಕಷ್ಟು IT ವಂಚನೆ ಆಗಿರುವಂತಹ ಒಂದು ಆಧಾರದ ಮೇಲೆ ಅವರ ಮೇಲೆ ದೂರುಗಳನ್ನು ದಾಖಲು ಮಾಡಿಕೊಂಡು ಅವರಿಗೆ ನೋಟಿಸನ್ನು ಕೊಟ್ಟು ವಿವರಣೆಯನ್ನು ಪಡ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ರು. ಇವತ್ತು ಕೂಡ ಅದೇ ರೀತಿಯಲ್ಲಿ ಕೇರಳ ಸೇರಿದಂತೆ ಬೆಂಗಳೂರು ಸೇರಿದಂತೆ ಹಲವು ಕಡೆ ದಾಳಿ ನಡೆಸಿ ಏನು ದಾಖಲೆಗಳ ಪರಿಶೀಲನೆ ಮಾಡ್ತಾ ಇದ್ದ ಸಂದರ್ಭದಲ್ಲೇನೆ ಈ ರೀತಿಯ ಒಂದು ಅನಾಹುತ ಮಾಡ್ಕೊಂಡಿರುವಂಥದ್ದು cj roy. So ಈಗ ಸದ್ಯಕ್ಕೆ ಸ್ಥಳದಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಗಳು, ಸೋಕೋ ತಂಡ ಎಲ್ಲರೂ ಕೂಡ ಬೀಡ್ಬಿಟ್ಟಿದ್ದಾರೆ. ಎಲ್ಲ ಮಾಹಿತಿಗಳನ್ನು ಕೂಡ ಕಲೆ ಹಾಕೊಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ರಾಜೇಶ್ ಜೊತೆ ಶಿವಸಿ, Raj News, ಬೆಂಗಳೂರು.